Friends, welcome back to my YouTube channel.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ.
ಇವಾಗ ಟೈಮ್ ಆಗಿದೆ ಹನ್ನೊಂದು ಮುಕ್ಕಾಲು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಚಿಕ್ಕ ಮಿನಿ ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು. ಹೊಗೆ ಸೊಪ್ಪು ಬ್ಯಾರಂದು ರೇಸಿಂಗ್ ನೋಡ್ತೈತೆ, ಅದಕ್ಕೆ ಸೌದೆ ಹಾಕಬೇಕು. ನೋಡಿ ಬ್ಯಾರನ್ ಈ ಥರ ಐತೆ. ಇದು ಹೊಗೆ ಸೊಪ್ಪು ಬೇಯಿಸಿ ಲಾಟ್ ಹಾಕಿರೋದು. ಇವಾಗ ಒಂದು ಹತ್ತು ರೂಮ್ ಆಗೈತೆ. ಮತ್ತು ಗದ್ದೆ ಹತ್ರ ಇನ್ನೊಂದು ಎರಡು ರೂಮು ಮೂರು ರೂಮ್ ಸಿಗುತ್ತೆ. ಕರು ಹಸುಗಳೆಲ್ಲ ಜಮೀನು ಹತ್ರ ಇಟ್ಕೊಂಡೋಗಿದ್ದಾರೆ. ಸೊ ಇವಕ್ಕೆ ಈಗ ನಾನೇ ಗತಿ ಮೂರು ಜನಕ್ಕೆ. ಇವಕ್ಕೂ ಹೊಟ್ಟೆಗೆ ಏನಾದರೂ ಹಾಕ್ಬಿಟ್ಟು ಬರಬೇಕು ಫ್ರೆಂಡ್ಸ್. ಇವಾಗ
ಅರ್ಥ ಆಯ್ತು ಅನ್ಸುತ್ತೆ.
ಮಕ್ಕಳು ಇಂಡಿಪೆಂಡೆನ್ಸ್ ಡೇಗೆ ಹೋಗ್ತಾರೆ, ಬೆಳ ಬೆಳಗ್ಗೆನೆ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಡ್ಲಿ ಮಾಡಿಬಿಟ್ಟು ಲಂಚ್ ಬಾಕ್ಸ್ ಹಾಕಿದ್ರೆ ಬೇಡ ಅಂತ ಬಿಟ್ಬಿಟ್ಟು ಹೋಗ್ಬಿಡೋದ ಫ್ರೆಂಡ್ಸ್. ನೋಡಿ ಎಲ್ಲ ಹಂಗೆ ಬಿಡೋದು. ನಮ್ಮನೆ ನಾವಂತೂ ಮುದ್ದೆ ಮಾಡ್ಕೊಂಡು ತಿಂದು, ಮುದ್ದೆ ಉಪ್ಪು ಸಾಂಬಾರು ಮಾಡ್ಕೊಂಡು ನಾವು ತಿಂದಿದ್ದೀವಿ. ಮಕ್ಕಳದು ಹಾಗೇ ಇದೆ. ಸೊ ಬಂದಮೇಲೆ ಅದನ್ನೇ ಬಿಸಿ ಮಾಡಿಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ನಾನೇ ಮಾಡಿರೋ ವಾಲ್ ಹ್ಯಾಂಗಿಂಗು. ಈ ಇದು ಕುಡಿಕೆ ಬಂದು ಮಡಿಕೆ ಮಡಿಕೆ ಗಡಿಗೆ ಗಡಿಗೆ ಅಂತಾರೆ ನಮ್ಮ ಕಡೆ. ಅದು ಬಂದು ಮದುವೆ ಮನೆಗಳಲ್ಲಿ ತರ್ತಾರಲ್ಲ ನೋಡಿ ಅರುಣೆ ಗಡಿಗೆ ಅದು. ನಮ್ಮಮ್ಮ ಎಲ್ಲನೂ ಏನು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಿಸಾಕ್ಬಿಡೋಣ ಅಂತ ಇಟ್ಟಿದ್ರು. ಅದರಲ್ಲಿ ಒಂದು ಹೌಸ್ ಇಟ್ಕೊಬಿಟ್ಟಿದೆ ಫ್ರೆಂಡ್ಸ್. ನಮ್ಮಮ್ಮ ಮಡಿಕೆ ಕುಡಿಕೆ ಎಲ್ಲ ಮನೆ ಹತ್ರ ನೇತಕಬೇಡ ಅಂತ ಅಂತ ಬೋದಿದ್ರು ಅಂದ್ಬಿಟ್ಟು ಹೌಸ್ ಇಟ್ಕೊಬಿಟ್ಟಿದೆ. ಖಾಲಿ ಮಡಿಕೆಗೆ ಸ್ವಲ್ಪ ಮೇಕಪ್ ಮಾಡಿಬಿಟ್ಟು ಮೀಶೋದಲ್ಲಿ ಫ್ಲವರ್ನ ಬುಕ್ ಮಾಡಿದೆ ಫ್ರೆಂಡ್ಸ್. ಇದು ಫ್ಲವರು ಮೀಶೋಲಿ ಬುಕ್ ಮಾಡಿದ್ದು. ಇದು ನೂರ ಮೂವತ್ತ್ನಾಲ್ಕು ರೂಪಾಯಿ ಏನೋ ಇರ್ಬೋದು ಅನಿಸುತ್ತೆ. ಸಿಕ್ ಆರು ಪೀಸ್ ಬಂದಿದ್ದು. ಸೊ ಅದರಲ್ಲಿ ಒಂದು ಪೀಸ್ ಅದರೊಳಗಡೆ ಇಟ್ಟಿದ್ದೀನಿ. ನನಗೆ ಈ ಥರ ನಮ್ಮ ಮನೇನ ನಾನೇ ಅಲಂಕಾರ ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ ಫ್ರೆಂಡ್ಸ್. ಇದು ಇನ್ನೊಂದು ವಾಲ್ ಹ್ಯಾಂಗಿಂಗು, ಇದು ಕೂಡ ನಾನೇ ಮಾಡಿದ್ದು. ಇದು ಸಿಂಪಲ್ಲಾಗಿ, ನಾನೇನು ಬೇರೆ ಥರ ಮಾಡೋಕ್ಕೋದೆ. ಸೊ ಇದೊಂದು ಸಿಂಪಲ್ಲಾಗಿ ಇದೊಂದು ಮಾಡಿದ್ದೀನಿ. ಮತ್ತು ಇದೊಂದು ಸುಮ್ಮನೆ ಅಂತೂ ಕೂತ್ಕೊಳ್ಳಲ್ಲ ಫ್ರೆಂಡ್ಸ್, ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದನ್ನು ಮಾಡೇ ಮಾಡ್ತೀನಿ. ಇದು ಕೂಡ ತೋರಣ ನಾನೇ ಮಾಡಿದ್ದು.
ಮನೆ ಕೆಲಸ ಮುಗೀತು. ಇವಾಗ ಮನೆ ಹತ್ರ ಹೊಗೆ ಸಾರಿ ಮೆಣಸಿಗೆ ಸಸಿದು ಪಟ ಹಾಕಿದ್ದೀವಿ. ಅದರಲ್ಲಿ ಕಳೆ ಕೀಳಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರು ನಾನು ಕಳೆ ಕೀಳ್ತಾ ಕೂತಿದ್ದೀವಿ. ನಮ್ಮಮ್ಮವರಿಲ್ಲ, ನಮ್ಮಮ್ಮ ಮತ್ತು ನಮ್ಮವ್ವ ತಂಗಿ ಊರಿಗೆ ಹೋಗಿದ್ದಾರೆ.
ಹಂಗೆ ತಿರ್ಗು ಒಂಚೂರ ಮಾಮ, ಇಲ್ಲಿ ನೋಡು.
ಮಾಮ ಮಾಮ ಹಾಯ್ ಏನು
ಬಾಯ್.
ಏನು ಮಾಡು ಅಂತ? ಲಾಗಾರ ಮಾಡು ಲಂಗನಾರ ಮಾಡು ಅಂದರೆ ಹಂಗೆ ಆಗ್ತೀನಿ ಈಗ. ನೀನು ಹೆಂಗೆ ಮಾತಾಡಿದ್ದಿ ಹಂಗೆ.
ಯಾಕೋ ಬಂದಿದಿ? ಒಬ್ರು ಚಂದ ಇಬ್ರು ಚಂದ.
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿ ಅಂತ ಅಂತಾರೆ. ನೀವು ಹೇಳಿರೋದು ಒಂದೇ ಒಂದು ಸುಳ್ಳು ಫ್ರೆಂಡ್ಸ್ ನನಗೆ. ಮದುವೆ ಆದ್ಮೇಲೆ ಅಂಗಡಿ ಮೇಲೆ ಕೊಂಡಿಸ್ತೀನಿ ಅಂತ ಅಂದ್ಬಿಟ್ಟು ಇವಾಗ ಹೊಗೆ ಪಟ ಅಂತೆ, ಮೆಣಸಿಗೆ ಪಟ ಅಂತೆ ಅಂತ ಊದ್ಬಿಟ್ಟು ಊದ್ಬಿಟ್ಟು ಕಳೆ ಕೀಳಕ್ ಕೂರಿಸ್ತಾರೆ.
ಗರ್ಕೆ ಹುಲ್ಲು ಇದನ್ನೇ ಎತ್ಕೊಬರ್ತದೆ ಮೆಣಸಿಗೆ ಸಸಿಯ.
ಏನು ಕಳೆ ಹಂಗೆ ಕಾವಲಿ.
ಕವಲೆಲ್ಲಿ ಒಸಿದದ ಎಷ್ಟು ಇಪ್ಪತ್ತಿನ ಆಯ್ತಾ ಹಾಕೋದು ಇನ್ನೆಂಟು ದಿನಕ್ಕೆ. ಇವಾಗ ನನ್ನ ಮಕ್ಕಳು ಬರ್ತಾ ಇದ್ದಾರೆ ಸ್ಕೂಲ್ ಮುಗಿಸ್ಕೊಂಡು ಫ್ರೆಂಡ್ಸ್. ಹೊಟ್ಟೆಗೆ ಹಿಟ್ಟಿಲ್ಲ ನೋಡಿ ಹೇಗೆ ಬರ್ತಿದ್ದಾರೆ ಅಂತ.
ಹೊಟ್ಟೆಲಿರೋ ಹುಳ ಎಲ್ಲ ಸತ್ತೋಗಿದಾವ. ಸುಮ್ಮನೆ ಊಟ ಮಾಡೋದು ಕಲಿಬೇಕು. ಹೊಟ್ಟೆಲಿರೋ ಹುಳ ಎಲ್ಲ ಜೀವ ಆಗಬೇಕು ಅಂದರೆ. ಹಳೆ ಗಂಡನ ಪಾದ್ವೆಗತಿ ಅಂತ ತ ಎಲ್ಲ ತಣ್ಣಗಾದ್ಮೇಲೆ ಬಂದಿದ್ದಿ, ಬಿಸಿ ಇಡ್ಲಿ ಕೊಟ್ರೆ ಆ ಥರ ಜಂಬ ಹೊಡ್ಕೊ ಹೋಗಿದ್ರಿ ಇಬ್ರು. ಆ ನಿನಗೂ ದುಡ್ಡು ಕೊಟ್ಟು ಕಳ್ಸಿದ್ನಲ್ಲ, ಏನು ಮಾಡಿದೆ? ಏನಾರು ತಗೊಂಡು ತಿನ್ನಿ ಅಂತ ತಾನೇ ಕೊಟ್ಟಿದ್ದು.
ಅಲ್ಲಿ ಅಂಗಡಿನೇ ಇರಲ್ಲ ಏನು ತಗೊಂತಾರೆ.
ಹಂಗಾರೆ ಕ್ಯಾಂಟೀನಲ್ಲಿ ಅಷ್ಟೇ ಎಷ್ಟು ತಂದಿದ್ರಾ ತೀರೋಗೋ ಮಟ್ಟಿಗೆ ಊಟವ?
ಅವ್ರ ತರ ಇಷ್ಟ ಕುರ್ಗೋಸಿ.
ಹಾಂ
ಅಲ್ಲಿ ಇದು ಒಂದು ಗ್ರೌಂಡ್ ಮಾಡಾರೆ, ಆ ಗ್ರೌಂಡ್ ಸಾಲುದ್ದಕ್ಕೂ ನಿಂತಿದ.
ಹ್ಞೂ ಇವಾಗ ಹಂಗೆ ತಂದಿದ್ದೀರ ದುಡ್ಡಾ?
ಹಾ.